ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ. ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸರ್ವರಿಗೂ ಶರಣು ಶರಣಾರ್ಥಿಗಳು. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ.
ಬಯಲು ಬಯಲನೇ ಬಿತ್ತಿ.
ಮತ್ತೆ ಇನ್ನೊಂದು ಮುಖ್ಯ ವಿಷಯ ಅಂದ್ರೆ, ಈ ಚಾನೆಲ್ನ ಹಿಂದೆ ಯಾರೋ ಇದ್ದಾರೆ, ಸುಮ್ನೆ ಶುರು ಮಾಡಿದ್ದಲ್ಲ.
ಓ ಹೌದಾ?
ಹೌದು, ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಅನ್ನೋ ಸಂಸ್ಥೆ ಇದಕ್ಕೆ ಪ್ರೋತ್ಸಾಹ ಮತ್ತೆ ಮಾರ್ಗದರ್ಶನ ಕೊಡ್ತಿದೆ ಅಂತ ಮೂಲದಲ್ಲಿ ಹೇಳಿದೆ. ಇವತ್ತು ನಾವು ಅಕ್ಕ ಮಹಾದೇವಿಯವರ ಒಂದು ಆ ತುಂಬಾನೇ ಆಳವಾದ ವಚನದ ಬಗ್ಗೆ ಮಾತಾಡೋಣ ಅಂದ್ಕೊಂಡಿದೀವಿ.
ಹೌದು, ನಮಸ್ಕಾರ. ಅಕ್ಕ ಮಹಾದೇವಿ ಹನ್ನೆರಡನೇ ಶತಮಾನದ ಶ್ರೇಷ್ಠ ವಚನಕಾರ್ತಿ.
ಹೌದು, ಅವರ ಕಣ್ಣಿಗೆ ಶೃಂಗಾರ ಅಂತ ಶುರುವಾಗುವ ವಚನ ಇದೆಯಲ್ಲ, ಅದರ ಬಗ್ಗೆ ಸ್ವಲ್ಪ ಚರ್ಚೆ ಮಾಡೋಣ. ಅಂದ್ರೆ ಈ ವಚನದಲ್ಲಿ ಶೃಂಗಾರ ಅಥವಾ ಅಲಂಕಾರ ಅನ್ನೋ ಪದಕ್ಕೆ ಅಕ್ಕ ಒಂದು ಹೊಸ ಅರ್ಥನೇ ಕೊಡ್ತಾರೆ ಅಂತ ಅನ್ಸುತ್ತೆ.
ನಿಜ. ಸಾಮಾನ್ಯವಾಗಿ ಅಲಂಕಾರ ಅಂದ್ರೆ ನಾವು ಆ, ಹೊರಗಿನ ಸೌಂದರ್ಯ, ಒಡವೆ, ವಸ್ತ್ರ ಅಷ್ಟೇ ಅಂದ್ಕೊಳ್ತೀವಿ.
ಹೌದು, ಅದೇ. ಆದ್ರೆ ಅಕ್ಕನ ದೃಷ್ಟಿಯಲ್ಲಿ ನಿಜವಾದ ಶೃಂಗಾರ ಅಂದ್ರೆ ಅದು ಬೇರೆನೆ.
ಅದನ್ನು ಸ್ವಲ್ಪ ಆಳವಾಗಿ ನೋಡೋಣ ಇವತ್ತು.
ಖಂಡಿತ.
ಅದರ ಒಳಾರ್ಥವನ್ನ ತಿಳಿಯೋ ಪ್ರಯತ್ನ ಮಾಡೋಣ.
ಸರಿ, ಹಾಗಾದ್ರೆ ಶುರು ಮಾಡೋಣ. ವಚನದ ಮೊದಲ ಸಾಲೆ, ಕಣ್ಗೆ ಶೃಂಗಾರ ಗುರು ಹಿರಿಯರ ನೋಡುವುದು.
ಕಣ್ಣಿನ ಸೌಂದರ್ಯ ಅಂದ್ರೆ ಗುರು ಹಿರಿಯರನ್ನ ನೋಡೋದ? ಇದರ ಅರ್ಥ ಏನು?
ಆ ಇಲ್ಲಿ ಕೇವಲ ಭೌತಿಕವಾಗಿ ನೋಡೋದಲ್ಲ ಅನ್ಸತ್ತೆ, ಬದಲಿಗೆ ಆ ನೋಟದಲ್ಲಿ ಇರ್ಬೇಕಾದ ಗೌರವ, ಆ ದೃಷ್ಟಿಕೋನ.
ಓ ಸರಿ ಸರಿ, ಹೌದು. ನಮ್ಮ ಕಣ್ಣುಗಳಿಗೆ ನಿಜವಾದ ಶೋಭೆ ಬರೋದು ನಾವು ಜ್ಞಾನಿಗಳನ್ನ, ಹಿರಿಯರನ್ನ ಯಾವ ಭಾವದಿಂದ ನೋಡ್ತೀವಿ ಅನ್ನೋದ್ರಿಂದ. ಇದು ಮ್, ಬಾಹ್ಯ ಸೌಂದರ್ಯಕ್ಕಿಂತ ಮುಖ್ಯವಾದ್ದು.
ಹ್ಮ್ ಆಂತರಿಕ ದೃಷ್ಟಿಯ ಶುದ್ಧತೆ.
ಅದೇ. ಮುಂದುವರಿದು ಹೇಳ್ತಾರೆ, ಕರ್ಣಕ್ಕೆ ಶೃಂಗಾರ ಪುರಾತನರ ಸುಗೀತಂಗಳ ಕೇಳುವುದು.
ಕಿವಿಗಳಿಗೆ ಶೃಂಗಾರ ಪುರಾತನರ ಸುಗೀತಗಳು, ಅಂದ್ರೆ ಒಳ್ಳೆಯ ಹಾಡುಗಳು ಅಂತಾನಾ?
ಹಾಡುಗಳು ಹೌದು, ಆದರೆ ಅದಷ್ಟೇ ಅಲ್ಲ. ಪುರಾತನರು ಅಂದ್ರೆ ಹಿಂದಿನ ಜ್ಞಾನಿಗಳು, ಅನುಭಾವಿಗಳು, ಅವರ ಆ ಅನುಭವದ ಮಾತುಗಳು, ತತ್ವಗಳು.
ಹ್ಮ್ ಜ್ಞಾನದ ಮಾತುಗಳು.
ಹೌದು. ಅಂತಹ ಸಾರುಯುತವಾದ ಮಾತುಗಳನ್ನ ಕೇಳಿಸಿಕೊಳ್ಳದೆ ಕಿವಿಗಳಿಗೆ ನಿಜವಾದ ಅಲಂಕಾರ. ಇದು ಕೇವಲ ಶಬ್ದ ಅಲ್ಲ, ಆತ್ಮವನ್ನ ಬೆಳೆಸುವ ಶ್ರವಣ.
ಓಹೋ, ಅಂದ್ರೆ ನಮ್ಮ ಇಂದ್ರಿಯಗಳನ್ನ ನಾವು ಹೇಗೆ ಬಳಸ್ತೀವಿ ಅನ್ನೋದೇ ನಮ್ಮ ವ್ಯಕ್ತಿತ್ವಕ್ಕೆ ಶೃಂಗಾರ ಅನ್ನೋ ಹಾಗಾಯ್ತು.
ಖಂಡಿತವಾಗಿ.
ನೋಟದಲ್ಲಿ ಗೌರವ, ಕೇಳುವಿಕೆಯಲ್ಲಿ ಜ್ಞಾನ. ಹಾಗಾದ್ರೆ ಮಾತಿಗೇನು ಶೃಂಗಾರ ಅಂತಾರೆ ಅಕ್ಕ?
ಮಾತಿಗೆ, ವಚನಕ್ಕೆ ಶೃಂಗಾರ ಸತ್ಯವ ನುಡಿಯುವುದು.
ಸತ್ಯವನ್ನೇ ನುಡಿಯುವುದು. ಇದು ಕೇಳೋಕೆ ಎಷ್ಟು ಸರಳ ಅಲ್ವಾ? ಆದ್ರೆ
ಹೌದು, ಸರಳ, ಆದರೆ ಅಷ್ಟೇ ಶಕ್ತಿಯುತ. ನೋಡಿ, ಮಾತಿನ ಅಲಂಕಾರ ಅಂದ್ರೆ ಸುಂದರ ಪದಗಳ ಜೋಡಣೆ ಅಲ್ಲ, ಸತ್ಯವನ್ನೇ ಮಾತಾಡೋದು.
ಅಲ್ಲ,
ಇಲ್ಲಿ ಅಕ್ಕ ಸೌಂದರ್ಯವನ್ನ ನೈತಿಕತೆಯ ಜೊತೆ ನೇರವಾಗಿ ಬೆಸೆದು ಬಿಡ್ತಾರೆ.
ಹ್ಮ್.
ಯಾರು ಬೇಕಾದರೂ ಸತ್ಯ ಮಾತಾಡಿ ತಮ್ಮ ಮಾತನ್ನ ಅಲಂಕಾರ ಮಾಡ್ಕೋಬೋದು. ಇದಕ್ಕೆ ಬೇರೆ ಆಸ್ತಿಪಾಸ್ತಿ ಒಡವೇನೂ ಬೇಕಾಡಿಲ್ಲ.
ಇದು ಇದು ಒಂಥರ ಸೌಂದರ್ಯದ ಪ್ರಜಾಪ್ರಭುತ್ವೀಕರಣ ಅಂತ ಹೇಳ್ಬೋದೇನೋ.
ಹೌದು ಹೌದು, ಚೆನ್ನಾಗಿ ಹೇಳಿದ್ರೆ. ಅದೇ ದಾರಿಯಲ್ಲಿ ಮುಂದುವರೆದು ಕರಕ್ಕೆ ಶೃಂಗಾರ ಸತ್ಪಾತ್ರ ಕೀವುದು.
ಕೈಗಳಿಗೆ ಶೃಂಗಾರ, ಸತ್ಪಾತ್ರರಿಗೆ ದಾನ ಮಾಡೋದು. ಈವುದು ಅಂದ್ರೆ ಕೊಡುವುದು, ದಾನ ಮಾಡೋದು ಅಲ್ವಾ?
ಖಂಡಿತ. ಕೈಗಳಿಗೆ ಅಲಂಕಾರ ಚಿನ್ನದ ಬಳೆಗಳಲ್ಲ, ಬದಲಿಗೆ ಅರ್ಹರಾದವರಿಗೆ, ಅಗತ್ಯ ಇರೋರಿಗೆ ನಮ್ಮ ಕೈಲಾದ ಸಹಾಯ, ದಾನ ಮಾಡೋದು. ನಮ್ಮ ಕ್ರಿಯೆಗಳು, ಅದರಲ್ಲೂ ಕರುಣೆಯ ಕ್ರಿಯೆಗಳು ನಮ್ಮ ನಿಜವಾದ ಸೌಂದರ್ಯ ಆಗುತ್ತೆ.
ಇದು ಬಹಳ ಸ್ವಾರಸ್ಯಕರವಾಗಿದೆ. ಕೇವಲ ನಮ್ಮ ನಡತೆ ಅಷ್ಟೇ ಅಲ್ಲ, ನಮ್ಮ ಸಾಮಾಜಿಕ ಸಂಬಂಧಗಳಿಗೂ ಈ ಶೃಂಗಾರದ ಪರಿಕಲ್ಪನೆ ಹೋಗುತ್ತೆ ಅಲ್ವಾ?
ಹೌದು,
ಸಂಭಾಷಣೆಗೆ ಶೃಂಗಾರ ಸದ್ಭಕ್ತರ ನುಡಿಗಳನ ಅಂತಾರೆ. ಅಂದ್ರೆ ನಮ್ಮ ಮಾತುಕಥೆಗಳು ಒಳ್ಳೆಯ ಜನರ, ಜ್ಞಾನಿಗಳ ಮಾತುಗಳಿಂದ ಚೆನ್ನಾಗಿರುತ್ತೆ ಅಂತ.
ನಿಜ. ಸಜ್ಜನರ, ಸದ್ಭಕ್ತರ ಮಾತುಗಳನ್ನ ಕೇಳೋದು, ಅವರೊಂದಿಗೆ ಮಾತಾಡೋದು ನಮ್ಮ ಸಂಭಾಷಣೆಗೂ ಒಂದು ಶೋಭೆ ತರುತ್ತೆ.
ಹಾಗೆಯೇ ಕೊನೆಯಲ್ಲಿ ಜೀವಿಸುವ ಜೀವನಕ್ಕೆ ಶೃಂಗಾರ ಗಣಮೇಳಾಪ. ಈ ಗಣಮೇಳಾಪ ಅಂದ್ರೆ ಏನು? ಸ್ವಲ್ಪ ವಿವರಿಸ್ತೀರಾ?
ಗಣಮೇಳಾಪ ಅಂದ್ರೆ ಶರಣರ, ಸಜ್ಜನರ ಅಥವಾ ಸಮಾನ ಮನಸ್ಕರ ಒಂದು ಗುಂಪು, ಒಂದು ಸಮುದಾಯ, ಅವರ ಒಡನಾಟ.
ಓ, ಕಮ್ಯುನಿಟಿ ಅಲ್ವಾ?
ಹೌದು, ಒಂದು ರೀತಿಯಲ್ಲಿ. ಅಂದ್ರೆ ನಾವು ಒಬ್ಬರೇ ಸತ್ಯವಂತರಾಗಿ ಒಳ್ಳೆಯವರಾಗಿದ್ರೆ ಸಾಲದು, ಅಂತಹ ಇತರ ಒಳ್ಳೆಯ ಜನರ ಜೊತೆ ಸೇರಿ ಬಾಳುವುದೇ ಜೀವನಕ್ಕೆ ನಿಜವಾದ ಅಲಂಕಾರ. ಇದು ಸಮುದಾಯದ ಮಹತ್ವವನ್ನ ಹೇಳುತ್ತೆ.
ಹ್ಮ್ ವ್ಯಕ್ತಿ ಮತ್ತೆ ಸಮಾಜ ಎರಡೂ ಸೇರ್ಬೇಕು.
ಹೌದು, ವ್ಯಕ್ತಿಯ ನೈತಿಕತೆ ಮತ್ತು ಸಾಮಾಜಿಕ ಜೀವನ ಒಂದಕ್ಕೊಂದು ಪೂರಕವಾಗಿರಬೇಕು ಅಂತ ಅಕ್ಕನ ಆಶಯ.
ಹಾಗಾದ್ರೆ ಒಟ್ಟಾರೆಯಾಗಿ ನೋಡಿದ್ರೆ ಕಣ್ಣಿಗೆ ಗೌರವದ ನೋಟ, ಕಿವಿಗೆ ಜ್ಞಾನದ ಕೇಳುವಿಕೆ, ಮಾತಿನಲ್ಲಿ ಸತ್ಯ, ಕೈಯಲ್ಲಿ ದಾನ, ಆಮೇ ಬದುಕಲ್ಲಿ ಸಜ್ಜನರ ಸಂಘ, ಇವಿಷ್ಟೂ ಸೇರಿ ಅಕ್ಕ ಕಟ್ಟಿಕೊಡುವ ಶೃಂಗಾರದ ಕಲ್ಪನೆ ಇದೆಯಲ್ಲ, ಅದು ನಿಜಕ್ಕೂ ಆ ಅಸಾಧಾರಣವಾದದ್ದು.
ಹೌದು, ಖಂಡಿತವಾಗಿಯೂ.
ಇದು ಕೇವಲ ಹೊರಗಿನ ಅಲಂಕಾರವನ್ನ ಮೀರಿ ಒಂದು ಸಂಪೂರ್ಣವಾದ ನೈತಿಕ ಆಧ್ಯಾತ್ಮಿಕ ಜೀವನ ಶೈಲಿಯನ್ನೇ ಹೇಳ್ತಿದೆ ಅನ್ಸುತ್ತೆ.
ಖಂಡಿತ. ಅದರಲ್ಲೂ ಅಂದಿನ ಸಮಾಜದ ಹಿನ್ನೆಲೆಯಲ್ಲಿ ನೋಡಿದ್ರೆ ಇದೊಂದು ಕ್ರಾಂತಿಕಾರಿ ಚಿಂತನೆಯೇ ಸರಿ. ಸಮಾಜದಲ್ಲಿ ಸಾಮಾನ್ಯವಾಗಿ ಸ್ಥಾನಮಾನ, ಸೌಂದರ್ಯವನ್ನ ಅಳೆಯೋಕೆ ಬಳಸ್ತಿದ್ದ ಬಾಹ್ಯ ಅಳತೆಗೋಲುಗಳನ್ನ ಅಕ್ಕ ಪ್ರಶ್ನಿಸ್ತಿದ್ದಾರೆ.
ಹೌದು.
ಆ ವಚನದ ಕೊನೆ ಸಾಲು ನೋಡಿ, ಇವಿಲ್ಲದ ಜೀವಿಯ ಬಾಳುವೆ ಏತಕ್ಕೆ ಬಾತೆಯ ಚನ್ನಮಲ್ಲಿಕಾರ್ಜುನ.
ಹ್ಮ್ ಚನ್ನಮಲ್ಲಿಕಾರ್ಜುನ ಅಕ್ಕನ ಆರಾಧ್ಯ ದೈವ, ಅವರ ಅಂಕಿತ ನಾಮ.
ಹೌದು, ಈ ಮೇಲೆ ಹೇಳಿದ ಯಾವ ಆಂತರಿಕ ಶೃಂಗಾರಗಳು ಇಲ್ಲದ ಬದುಕು, ಬಾಳುವೆ, ಅದು ಯಾಕೆ ಬೇಕು? ಅದೊಂದು ಹೊರೆ, ಬಾಧೆ ಅಷ್ಟೇ ಅಂತ ನೇರವಾಗಿ ತಮ್ಮ ದೇವರಿಗೆ ಕೇಳ್ತಾರೆ.
ವಾವ್!
ಇದರಿಂದ ನೈತಿಕವಾದ ಬದುಕಿಗೂ ಆಧ್ಯಾತ್ಮಿಕ ಸಾರ್ಥಕತೆಗೂ ಇರೋ ನೇರವಾದ ಸಂಬಂಧವನ್ನ ಇಲ್ಲಿ ಸ್ಪಷ್ಟಪಡಿಸ್ತಾರೆ.
ಅಂದ್ರೆ ಹನ್ನೆರಡನೇ ಶತಮಾನದಲ್ಲೇ ಅಕ್ಕಮಹಾದೇವಿ ಕೊಟ್ಟ ಈ ಶೃಂಗಾರದ ವ್ಯಾಖ್ಯಾನ ಅದು ಯಾವುದೇ ಸಂಪತ್ತು ಅಂತಸ್ತನ ಅವಲಂಬಿಸಿರ್ಲಿಲ್ಲ, ಎಲ್ಲರೂ ಆಚರಿಸಬಹುದಾದ ಕ್ರಿಯೆಗಳ ಮೇಲೆ ಗಮನಹರಿಸಿತ್ತು.
ಹೌದು, ಎಲ್ಲರಿಗೂ ಸಾಧ್ಯವಾಗುವಂಥದ್ದು. ಇದು ಕೇಳುಗರು ಸ್ವಲ್ಪ ಯೋಚನೆ ಮಾಡಬೇಕಾದ ವಿಷಯ ಕೂಡ.
ಹೇಗೆ?
ನೋಡಿ, ಇವತ್ತಿನ ಜಗತ್ತಲ್ಲಿ ನಾವು ಎಷ್ಟೊಂದು ಬಾಹ್ಯ ನೋಟಕ್ಕೆ, ಪ್ರದರ್ಶನಕ್ಕೆ ಪ್ರಾಮುಖ್ಯತೆ ಕೊಡ್ತೀವಿ ಅಲ್ವಾ?
ಹೌದು, ನಿಜ.
ಹಾಗಿದ್ದಾಗ ಅಕ್ಕ ಹೇಳುವ ಈ ಆಂತರಿಕ ಶೃಂಗಾರಗಳು, ಸತ್ಯ ಮಾತಾಡೋದು, ಗಮನ ಇಟ್ಟು ಕೇಳೋದು, ಕರುಣೆಯಿಂದ ದಾನ ಮಾಡೋದು, ಇವುಗಳನ್ನ ನಾವು ಗಂಭೀರವಾಗಿ ತಗೊಂಡ್ರೆ ನಮ್ಮನ್ನ ನಾವು ನೋಡಿಕೊಳ್ಳೋ ರೀತಿ, ಬೇರೆಯವರ ಜೊತೆ ನಾವು ನಡ್ಕೊಳ್ಳೋ ರೀತಿ ಹೇಗೆ ಬದಲಾಗ್ಬೋದು?
ಹ್ಮ್ ಇದೊಂದು ಒಳ್ಳೆಯ ಪ್ರಶ್ನೆ.
ಹೌದು. ಈ ವಚನದಲ್ಲಿ ಹೇಳಿರೋ ಯಾವ ಆಂತರಿಕ ಅಲಂಕಾರ ನಮ್ಗಿವತ್ತು ತುಂಬಾ ಮುಖ್ಯ ಅನ್ಸುತ್ತೆ, ಅಥವಾ ಯಾವುದನ್ನ ಪಾಲಿಸೋದು ತುಂಬಾ ಸವಾಲ್ ಅನ್ಸುತ್ತೆ? ಇದರ ಬಗ್ಗೆ ಎಲ್ಲರೂ ಯೋಚಿಸ್ಬೋದು.
ಖಂಡಿತ, ಯೋಚನೆ ಮಾಡ್ಬೇಕಾದ ವಿಷಯವೇ ಸರಿ.